ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಮುಂಜಾನೆ ಮಳೆ ನಿಂತು ತಂಪೆನಿಸುವ ಹೊತ್ತಿಗೆ ರಾತ್ರಿ ಪ್ರೇಮದೂರಿಗೆ ತೆರಳಿದ್ದ ಜೋಡಿಯಲ್ಲಿ ಸಿರಿಗೆ ಎಚ್ಚರವಾಗಿತ್ತು. ಮೆಲ್ಲಗೆ ಕಣ್ತೆರೆದವಳ ಕಣ್ಣಿಗೆ ತಾನು ವಿರಾಜ್ ಬರಿದಾದ ಎದೆಯ ಮೇಲಿರುವೆನೆಂದು ತಿಳಿದಾಗ ರಾತ್ರಿಯ ಸಿಹಿ ನೆನಪಾಯಿತು. ತುಸು ಹೆಚ್ಚಾಯಿತು ನಾಚಿಕೆ. ಹಾಗೆಯೇ ಅವನ ಕಡೆ ನೋಡಿದ್ಲು. ಅವನಿನ್ನೂ ಅವಳನ್ನ ಬೆಚ್ಚಗೆ ಅಪ್ಪಿಯೇ ಮಲಗಿದ್ದ. ಅವನನ್ನ ನೋಡ್ತಿದ್ರೆ ತಾನು ಅವನ ಸ್ವಂತ ಎನ್ನುವ ಹೆಗ್ಗಳಿಕೆ, ಹಾಗೆ ಅವನು ತನ್ನವನು ಎನ್ನುವ ಖುಷಿ. ಅವನ ಕೂದಲಲ್ಲಿ ಕೈಯಾಡಿಸಿ ಎದೆಗೆ ಮುತ್ತಿಟ್ಟು ನಕ್ಕಳು. ಹಾಗೆ ನಾಚುವ ನೋಟಕ್ಕೆ ಕೊಂಚ ದೂರದಲ್ಲಿದ್ದ ಅವಳ ಸೀರೆ ಅವನ ಬಟ್ಟೆ ಕಂಡಿತು. ಒಂದು ಕ್ಷಣ ಆತನಿದ್ದರೆ ಅವನ ಮುಂದೆ ತಾನು ಹೇಗೆ ಈ ಅವತಾರದಲ್ಲಿ ಏನೋ ಗಲಿಬಿಲಿ ಅನ್ನಿಸಿತು ಅವಳಿಗೆ. ಮೆತ್ತಗೆ ಆತನೇಳುವ ಮುನ್ನವೇ ತಯಾರಾಗೋಣ ಎನಿಸಿ ಕೊಂಚ ಸರಿಬೇಕು ಮತ್ತಷ್ಟು ಬಾಚಿ ಅಪ್ಪಿದ್ದ ವಿರಾಜ್. ಅವಳಿಗೆ ಹೇಗೆ ಮಾತು ಶುರು ಮಾಡಬೇಕು ಅಂತ ತಿಳಿಲಿಲ್ಲ. ಅವನ ನೋಟ ಎದುರಿಸಲು ಧೈರ್ಯ ಸಾಲದು ಅವಳಿಗೆ. ಏನು ಬಂಗಾರಿ, ಈಗೇನು ನೀನು ಸಾರಿಸಿ ಗುಡಿಸಿ ರಂಗೋಲಿ ಹಾಕ್ಬೇಕಾ? ತೆಪ್ಪಗೆ ಬಿತ್ಕೋ ಎಂದ ಕಣ್ ತೆರೆಯದೆಯೇ. ವಿರಾಜ್ ಸರ್, ಸಮಯ ಜಾಸ್ತಿ ಆಗಿದೆ. ಆಮೇಲೆ ಈ ಸುವ್ವಿ ಮತ್ತೆ ಕೆಂಪ ಬಂದರೆ ಅದಕ್ಕೆ ಬಿಡಿ ಪ್ಲೀಸ್ ಎಂದಳು. ಬಂದರೆ ಬಾಗಿಲು ಬಡ್ದು ನಾವು ತೆರೆಯದೇ ಇದ್ದರೆ ಅವರಿಗೆ ಎಲ್ಲ ಅರ್ಥ ಆಗುತ್ತೆ. ನಿನ್ನ ರಾಕೆಟ್ ಸೈನ್ಸ್ನ ನಿನ್ನ ಬಳಿಯೇ ಇಟ್ಕೋ ಎಂದವನು ತುಟಿಯಲ್ಲಿ ಮೆತ್ತಗೆ ಅವಳ ಹಣೆ ಸೋಕಿದ. ಅವನ ಎದೆ ಮೇಲೆ ಹಾಗೆ ಏನೋ ಗೀಚುವ ಹಾಗೆ ಬೆರಳಾಡಿಸುತ್ತಾ, ನಂಗೆ ಹಸಿವಾಗ್ತಿದೆ ವಿರಾಜ್ ಸರ್ ಎಂದಳು. ನಿನ್ನೆ ರಾತ್ರಿ ಅವರಿಬ್ಬರೂ ಏನೂ ತಿಂದಿರಲಿಲ್ಲ, ಕೇಕ್ ಬಿಟ್ಟು. ವಿರಾಜ್ ಊಟದ ಬಗ್ಗೆ ಆಲೋಚನೆಯೇ ಮಾಡಿರಲಿಲ್ಲ. ಮಡದಿ ಹಸಿವು ಎಂದ ಕೂಡಲೇ ಕಣ್ಬಿಟ್ಟ. ಸಾರಿ ಮಂಡೋದ್ರಿ, ನಾನು ಊಟದ ಬಗ್ಗೆ ಚಿಂತನೆನೇ ಮಾಡಿರಲಿಲ್ಲ. I am so sorry ಎಂದ. ಅವನ ಕಡೆ ನೋಡ್ದವಳಿಗೆ ಈಗ ತನ್ನ ನಗ್ನ ಸೌಂದರ್ಯವನ್ನು ಹಗಲಲ್ಲಿ ನೋಡ್ತಾನಲ್ಲ ಎಂಬ ಭಯ ಆವರಿಸಿತು. ತಕ್ಷಣ ಅವನ ಕಣ್ಮುಚ್ಚಿ, ಯಾಕೆ ಸರ್ ಕಣ್ಬಿಟ್ರಿ ಎಂದಳು ದೂರು ನೀಡುವಂತೆ. ಮತ್ತೇನು ಬಂಗಾರಿ, ನನ್ನ ಕಣ್ ಬಿಡದೆ ಸತ್ ಹೆಣದಂತೆ ಇರಬೇಕಿತ್ತ ಎಂದ ಬಾಯ್ಮಾತಿಗೆ. ತಕ್ಷಣ ಅವನ ಕಣ್ಣಿಂದ ಕೈ ಸರಿಸಿ, ಏನು ಸರ್ ಹೀಗೆಲ್ಲ ಮಾತಾಡ್ತೀರಾ, ಬಿಡ್ತೋನಿ, ಇವತ್ತು ನಾವು ಮದುವೆಯಾಗಿ ಒಂದು ತಿಂಗಳು ತುಂಬಿರುವ ದಿವಸ, ಬಾಳಿ ಬದುಕೋ ಮಾತಾಡಬೇಕು, ಈ ರೀತಿಯಲ್ಲ ಎಂದು ಕಣ್ತುಂಬಿಕೊಂಡು ಬೆಡ್ಶೀಟ್ ಹೊತ್ಕೊಂಡು ಹಾಗೆ ಎದ್ದು ಕೂತ್ಲು. ಲೇ, ನಾನು ಮಾತಾಡೋ ಸ್ಟೈಲ್ ನಿನಗೇನು ಹೊಸ್ತಾ? ನಾನು ಕೇಳಿದ ಮೀನಿಂಗ್ ಹಾಗೆ ಬಿದ್ಕೊಂಡಿರ್ಬೇಕಿತ್ತ ಅಂತ ಅಷ್ಟೆ ಎಂದ. ಏನೇ ಆಗಲಿ ನೀವು ತಮಾಷೆಗೂ ಈ ರೀತಿ ಮಾತಾಡಬಾರ್ದು ಅಷ್ಟೇ ಎಂದಳು ಕಡಾಖಂಡಿತವಾಗಿ. ಹೆಂಡತಿ ಕಣ್ಣಲ್ಲಿ ನೀರು ನೋಡೋಕೆ ಇಷ್ಟವಿಲ್ಲದವ ತುಸು ಅವಳ ಬಳಿ ಬಾಗಿ ಗುಳಿಕೆನ್ನೆ ತೋರುತ್ತಾ ಅವಳ ತೋಳಿಗೆ ಪುಟ್ಟ ಮುತ್ತಿಟ್ಟ. ಅವನತ್ತ ನೋಡಿದ್ಲು. ತಗ್ಗಿದ್ದ ಅವಳ ಗಲ್ಲವನ್ನ ಮೇಲೆತ್ತಿದವನು, ಸಾರಿ ಕಣ ಹಾಫ್ ಶರ್ಟ್ ಎಂದ.
ಈಗ ಅವಳಿಗೆ ಕೊಂಚ ನೆಮ್ಮದಿ ಎನಿಸಿತು. ಹಾಗೆ ಅವಳನ್ನ ತನ್ನ ಬಳಿಗೆ ಎಳೆದುಕೊಂಡು ಕೂರುವವನು ಅವಳ ಬೆನ್ನನ್ನು ತನ್ನೆದೆಗೆ ಒತ್ತಿಕೊಂಡು ಅವಳ ಕೂದಲನ್ನೆಲ್ಲ ಎಡಭುಜಕ್ಕೆ ಸೇರಿಸಿ ಬಲಭುಜದ ಮೇಲೆ ಮುತ್ತಿಟ್ಟು, ಬಂಗಾರಿ ನಿಂಗೆ ಸುಸ್ತಾಗ್ತಿದ್ಯಾ ಎಂದ. ಹೌದು ಸರ್ ಎನ್ನುವಂತೆ ತಲೆ ಆಡಿಸಿದ್ಲು. ನನಗೆ ಈಗಲೂ ಮೂಡಿತ್ತು ಎಂದ. ಅವಳಿಗೆ ಅವನ ಆಸೆ ಕೇಳಿ ಹೆದರಿಕೆ ಆಯಿತು. ಬಿಡಿ ವಿರಾಜ್ ಸರ್, ಈಗ ನನಗಾಗಲ್ಲ ಎಂದಳು. ವಿರಾಜ್ಗೆ ನಗು ಬಂದ್ಬಿಟ್ಟಿತ್ತು. ಹೆಂಡ್ತಿನ ಕಾಡ್ಸೋದ್ರಲ್ಲಿ ಏನೋ ಖುಷಿ ಅವನಿಗೆ. ಹಾಗಾದರೆ ಹೇಗೆ ಬಂಗಾರಿ, ಫಸ್ಟ್ ಟೈಮೇ ಹೀಗೆ ಸುಸ್ತನ್ಸುತ್ತೆ, ಆಮೇಲೆ ಅಭ್ಯಾಸ ಆಗುತ್ತೆ, ಶಲ್ವಿ ಎಂದು ಒಳಗೊಳಗೆ ನಗ್ತಿದ್ದ. ಆಗೋದಿಲ್ಲ ವಿರಾಜ್ ಸರ್, ಮೊದಲು ಬಿಡಿ ನನ್ನ ಎಂದಳು ಬಿಡಿಸಿಕೊಳ್ಳುತ್ತಾ. ಪ್ಲೀಸ್ ಬಂಗಾರಿ ಎಂದ ರಾಗ ಎಳೆದು. ಇಲ್ಲ ವಿರಾಜ್ ಸರ್ ಎಂದಳು ಪುಟ್ಟ ಮಗು ಇವತ್ತು ಸ್ಕೂಲ್ಗೆ ಹೋಗಲ್ಲ ಎನ್ನುವಂತೆ. ನಡೆಯುತ್ತೆ ಬಂಗಾರಿ ಎನ್ನುತ್ತಾ ಕೊರಳಿಗೆ ಮುತ್ತಿಡಲು ಆರಂಭಿಸಿದ. ಸಿರಿಗೆ ವಿರಾಜ್ ಕಾಡುವಿಕೆಗೆ ಸೋಲದೆ ಬೇರೆ ದಾರಿ ಇರಲಿಲ್ಲ. ಕಣ್ಮುಚ್ಚಿದ್ಲು. ಹಾಗೆ ಅವಳ ತುಟಿಗೆ ತುಟಿ ಸೇರಿಸಿದವನು ಪುಟ್ಟದಾಗಿ ಅವಳ ಕೆನ್ನೆ ಕಚ್ಚಿದ್ದ. ತಕ್ಷಣ ಹಿತವಾಗಿ ನರಳುತ್ತಾ ಕಣ್ತೆರೆದು ನೋಟವನ್ನು ಬೇರೆಡೆ ಹಾಡಿಸಿ, ಸರ್ ಪ್ಲೀಸ್ ಬಿಡಿ ಎಂದಳು. ನನ್ನ ಹಾಫ್ ಶರ್ಟ್ಗೆ ಈಗ ಹಸಿವಾಗಿದೆ ಅಲ್ವಾ? ಓಕೆ, ಮೊದಲು ಅವಳಿಗೆ ತಿಂಡಿ ಮಾಡಿಸ್ತೇನೆ, ಆಮೇಲೆ ಎಂದವನು ಅವಳ ತುಟಿಯನ್ನು ಎರಡು ಬೆರಳಲ್ಲಿ ಒತ್ತಿಡಿದು ನಾನು ಅವಳನ್ನೇ ತಿಂಡಿ ಮಾಡ್ಕೊಳ್ತೀನಿ ಎಂದ. ಈಗಂತೂ ಅವಳು ಕಾಶ್ಮೀರಿ ಆ್ಯಪಲ್ ಮೈಬಣ್ಣವನ್ನು ಮೀರಿಸುವಷ್ಟು ನಾಚಿ ಕೆಂಪಾದಳು. ಬಿಡಿ ವಿರಾಜ್ ಸರ್, ನೀವು ಪೋಲಿ ಪತಿ ಅಂತ ಎಷ್ಟು ಬಾರಿ ನಿರೂಪಿಸ್ತೀರಿ ಎಂದು ಅದೇ ಬೆಡ್ಶೀಟ್ನ ಮೈಗೊದ್ದಿಕೊಂಡು ಬಿದ್ದಿದ್ದ ಸೀರೆ ಹಿಡಿದು ಬಾತ್ರೂಮ್ ಸೇರಿದ್ಲು. ಬಂಗಾರಿ ಬಂಗಾರಿ ಹಸಿವಾಗ್ತಿದೆ ಎಂದು ಕಾಡ್ತಿದ್ದ ಲಂಕಾಧಿಪತಿ ನಗುತ್ತ. ಆನಂದಾಶ್ರಮದಲ್ಲಿ, ರೀ ಅಕ್ಷತಾ, ನೀವು ನೆನ್ನೆ ಅಷ್ಟೊಂದು ಗೊರಕೆ ಹೊಡೆಯೋ ಅವಶ್ಯಕತೆ ಇತ್ತಾ? ಶ್ರೀಧರ್ ಕೇಳುವಾಗ ಕಾಫಿ ಕುಡಿತಾ ಅವನನ್ನೇ ದುರ್ಗುಟ್ಟಿದ್ಲು ಅಕ್ಷತಾ. ಅದ್ಯಾಕ್ರಿ ಮೈ ಮೇಲೆ ನಾಗವಲ್ಲಿ ಬಂದಂಗೆ ನೋಡೋದು? ಒಂದೊಂದು ದಿವಸ ಕಳೆದಂತೆ ವಿರಾಜ್ ಸರ್ಗೆ ಪ್ರಾಬ್ಲಮ್. ಅವರೇನೋ ಈ ಓನರ್ನ ನೋಡಲೇಬೇಕು ಅಂತ ಆಸೆ ಪಟ್ಟಿದ್ದಾರೆ. ನೀವು ದಿನ ತಿಂದು ಮಲಗಿ ತೇಗಿ ಎದ್ರೆ ಏನೂ ಪ್ರೋಗ್ರೆಸ್ ಇರಲ್ಲ ಎಂದವನ ಮೇಲೆ ವಿಪರೀತ ಕೋಪ ಬಂದು ಕಾಫಿ ಕಪ್ನ ಟೇಬಲ್ ಮೇಲಿಟ್ಟು, ಏನ್ರಿ ನನ್ನ ಏನು ಅನ್ಕೊಂಡಿದ್ದೀರಾ ನೀವು? ಬಾಯಿಗೆ ಬಂದಂತೆ ಆಡ್ಕೊಳ್ತಿದ್ದೀರಾ ನೋಡಿ. ನಾನು ಮನಸ್ಸು ಮಾಡಿದ್ರೆ ಈಗಲೇ ಸೀದಾ ರೂಮಿಗೆ ನುಗ್ಗಿ ನೇರವಾಗಿ ಫೋಟೋ ತಗೊಂಡು ಬರ್ತೀನಿ ಗೊತ್ತಾ? ತನ್ನನ್ನು ತಾನೇ ಹೊಗಳಿಕೊಂಡ್ಲು. ಓ ಹೌದಾ, ಸರಿ ಬಿಡಿ, ಇವತ್ತು ಆರ್ಡರ್ ಕೊಡ್ತೀನಿ ಎಂದ. ಏನು ಆರ್ಡರ್ ಎಂದಳು. ನಿಮ್ಮ ಮುಖನ ನೀಟಾಗಿ ನೋಡ್ಕೊಳ್ಳೋಕೆ ಕನ್ನಡಿ ಬೇಕಲ್ವಾ ಎಂದವನ ದುರುಗುಟ್ಟಿ, ಈ ದಾರಾನ ಇವತ್ತೇ ಈಗಲೇ ಕಟ್ ಮಾಡ್ತೀನಿ, ಬಂದೇ ಇರಿ ಎಂದು ಅಟ್ಟಾಡಿಸಿಕೊಂಡು ಓಡಿದಳು. ಹೇಳೋದು ಹೇಳಿ ಏನ್ ತಗೊಂಡು ಹಾಕ್ತಾಳೋ ಎನ್ನುವ ಭಯದಲ್ಲೇ ಆತನು ಓಡಿದ. ನಿಂತ್ಕೊಳ್ಳಿ ರೀ ದಾರ್ ಶ್ರೀಧರ್ ಎಂದು ಜೂಟಾಟ ಆಡ್ತಾ ಇಬ್ರು ಬಂದು ಸೇರಿದ್ದು ಅದೇ ಓನರ್ ಇರುವ ರೂಮ್ ಮುಂದೆ. ಆಗಲ್ಲ ಹೋಗ್ರಿ, ನೀವು ಪಿ ಟಿ ಉಷಾ ವಂಶದವರು ಅನ್ಸುತ್ತೆ ಎಂದ ಜೋರು ಜೋರಾಗಿ ಉಸಿರಾಡ್ತಾ. ಮತ್ತೆ ನಾನಂದ್ರೆ ಸುಮ್ಮನೆನಾ? ವೃತ್ತಿಯಲ್ಲಿ ನರ್ಸಿರ್ಬೋದು, ಓಟದಲ್ಲಿ ಪಿ ಟಿ ಉಷಾಗೆ ಚಾನ್ಸ್ ಕೊಟ್ಟೋಳು ಎಂದಳು ಕೂದಲನ್ನು ಹಿಂದು ಮುಂದು ಹಾಕಿಕೊಳ್ತಾ. ಚಾನ್ಸಾ? ಏನ್ ಚಾನ್ಸ್ ಎಂದ. ಮತ್ತಿನ್ನೇನು, ನಾನು ಹೋಗಿದ್ರೆ ಅವಳೆಲ್ಲಿ ಫೇಮಸ್ ಆಗೋಳು ಎಂದವಳ ಜಂಬದ ಮಾತಿಗೆ ಶ್ರೀಧರ್ಗೆ ನಗುವೋ ನಗು. ಅವಳು ಹಾಗೆ ಹೇಳ್ತಾ ನಗ್ತಿದ್ಲು. ಆದರೆ ಯಾಕೋ ಹಾಗೆ ಅವಳ ಕಣ್ಣುಗಳು ತುಂಬಿ ಬಂತು. ತಕ್ಷಣ ಅವಳ ಬಳಿ ಬಂದು, ಏನಾಯ್ತು ಅಕ್ಷತಾ ಎಂದ. ಏನಿಲ್ಲ ಎಂದಳು ಕಣ್ಣೊರೆಸಿಕೊಂಡು. ಇರ್ಲಿ ಹೇಳಿ ಎಂದಾಗ, ಅಮ್ಮ ಹೋದ್ಮೇಲೆ ನಾನು ಅಪ್ಪ ಇಬ್ಬರೇ ಇದ್ವಿ. ಅಪ್ಪ ನನ್ನ ಸಣ್ಣ ವಯಸ್ಸಲ್ಲಿ ಯಾರಿಗೋ ಮಾರಿ ದುಡ್ಡು ತಗೊಂಡ್ರು. ಯಾಕೆ ಅಂತ ಗೊತ್ತೇ ಆಗಲಿಲ್ಲ. ನೀನು ಆ ಅಂಕಲ್ ಜೊತೆ ಹೋಗು, ಹೊಟ್ಟೆ ತುಂಬ ಊಟ ಕೊಡ್ತಾರೆ, ಅವ್ರು ಏನು ಹೇಳಿದ್ರು ಅದು ಮಾಡು ಅಂದರು. ನಾನು ಅತ್ತು ಸೋತು ಹೋದೆ. ಆದರೆ ಅವ್ರು ನನ್ನ ಮಾರಿದ್ದು ಹಣಕ್ಕಾಗಿ, ನನ್ನ ಭವಿಷ್ಯಕ್ಕಾಗಿ ಅಲ್ಲ ಅಂತ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿತ್ತು. ನಾನಾಗ ಹದಿನೈದು ವರ್ಷದ ಹುಡುಗಿ ಇರಬಹುದು, ತುಂಬ ಚೆನ್ನಾಗಿ ಓದ್ತಿದ್ದೆ. ಆದರೆ ಅಮ್ಮ ಸತ್ತ ಮೇಲೆ ಓದೋಕ್ಕಾಗಲಿಲ್ಲ, ಮೈ ಮಾರ್ಕೋಬೇಕಾಯಿತು. ನನಗೆ ಆ ಕೆಲಸ ಇಷ್ಟ ಇರಲಿಲ್ಲ. ಅಲ್ಲಿಗೆ ಹೋಗಿದ್ದ ರಾತ್ರಿನೇ ಒಬ್ಬ ನನ್ನ ರೂಮಿಗೆ ಬಂದ. ಬಂದವನು ಬಟ್ಟೆ ತೆರೆಯೋಕ್ಕೆ ಹೇಳ್ದ. ನಾನಿಲ್ಲ ಅಂತ ಹಠ ಮಾಡಿದೆ. ಅವನು ಅವನೇ ತೆಗಿತೀನಿ ಅಂತ ಹತ್ರ ಬಂದ. ನಂಗೆ ಭಯ ಆಯಿತು. ಅಲ್ಲೇ ಇದ್ದ ಬಾಕ್ಸ್ ತಗೊಂಡು ಅವನ ತಲೆಗೆ ಹೊಡೆದೆ. ಆಮೇಲೆ ದೊಡ್ಡ ಕಿಟಕಿಯಿಂದ ಹಾರಿದೆ, ಸತ್ತೋಗೋಣ ಅಂತ. ಆದರೆ ಆಯಸ್ಸು ಗಟ್ಟಿ ಇತ್ತು, ಬದುಕ್ಬಿಟ್ಟೆ. ಕಣ್ಬಿಟ್ಟಾಗ ಯಾರೋ ನರ್ಸ್ ಜೊತೆಗಿದ್ದೆ. ಯಾರು ಏನು ಅಂತ ಕೇಳಿದ್ರೆ ಅವಳು ಹೇಳಿದ್ಲು, ಅಲ್ಲಿದ್ದ ವೇಶ್ಯೆ ಹುಡುಗಿರಿಗೆ ಆಗಾಗ ಪ್ರೈವೇಟ್ ಪಾರ್ಟ್ಸ್ಗೆ ಪ್ರಾಬ್ಲಮ್ ಆಗುತ್ತೆ, ಆಗ ನೋಡ್ಕೊಳ್ಳೋಕೆ ನಾನು ಹೋಗ್ತೀನಿ ಅಂತ. ಆ ನೋವು ಯಾರಿಗೂ ಬೇಡ, ಆ ಸಂಕಟ ಯಾವ ಶತ್ರುಗೂ ಬೇಡಮ್ಮ ಎಂದವಳು ನನ್ನ ದೂರದಲ್ಲೇ ನರ್ಸಿಂಗ್ ಮಾಡೋಕ್ಕೆ ಸಹಾಯ ಮಾಡಿದ್ಲು. ಆ ತಾಯಿಗೆ ನಾನು ನರ್ಸ್ ಆದೆ ಅಂತ ಗೊತ್ತಾದ ವಾರದಲ್ಲೇ ಪ್ರಾಣ ಬಿಟ್ಲು. ಅವಳ ದೇಹ ಆಸ್ಪತ್ರೆಗೆ ಕೊಡೋಕೆ ಬರ್ಕೊಟ್ಟಿದ್ರು. ಹಾಗೆ ಕೊಟ್ಟಾಯಿತು. ಅವತ್ತಿಂದ ನನ್ನೂರು ಬಿಟ್ಟು ಈ ಕಡೆ ಬಂದು ಒಬ್ಬಳೇ ಬದುಕ್ತಿದ್ದೆ. ಒಂದು ದಿವಸ ಯಾರ ಜೊತೆಗೂ ಖುಷಿಯಾಗಿ ಮಾತಾಡಿದ್ದೇ ಇಲ್ಲ, ನಕ್ಕಿದ್ದಂತೂ ಇಲ್ವೇ ಇಲ್ಲ. ವಿರಾಜ್ ಸರ್ ಮತ್ತು ಅವರ ವೈಫ್ ಸಿರಿ ನೋಡುವಾಗ ಅನ್ಸೋದು, ಎಷ್ಟು ಲಕ್ಕಿ ಆ ಹುಡುಗಿ, ಪುಟ್ಟ ಮಗು ನೋಡ್ಕೊಳ್ಳೋ ಹಾಗೆ ವಿರಾಜ್ ಸರ್ ಅವಳನ್ನು ಜೋಪಾನ ಮಾಡ್ತಾರೆ ಅಂತ. ಅಂತ ಗಂಡ ಸಿಗೋಕೆ ಏಳೇಳು ಜನ್ಮದಲ್ಲೂ ವಿಧ ವಿಧವಾದ ವ್ರತ ಮಾಡಿರಬೇಕು ಅಂತ. ಆದರೆ ಇವತ್ತು ಮನ್ಸಾರೆ ನಗ್ತಿದ್ದೀನಿ, ಖುಷಿಯಾಗಿದ್ದೀನಿ. ಯಾಕೋ ಗೊತ್ತಿಲ್ಲ ಶ್ರೀಧರ್, ನಾನು ನಿಮ್ಮ ಜೊತೆಗೆ ತುಂಬ ಬೇಗ ಹೊಂದ್ಕೊಳ್ತಾ ಇದ್ದೀನಿ. ನಿಮ್ಮ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ. ಅಮ್ಮನಿಗಾಗಿ ಬಂದು ಕೆಲಸ ಮಾಡ್ತಾ ಇದ್ದೀರಾ ಅನ್ನೋದು ಬಿಟ್ಟು ಅಪ್ಪಿತಪ್ಪಿ ನನಗೆ ನಿಮ್ಮ ಮೇಲೆ ಲವ್ ಆದರೆ ದಯವಿಟ್ಟು ಕ್ಷಮಿಸಿ, ತಪ್ಪೋ ಸರಿನೋ ಅನ್ಸಿದ್ದು ಹೇಳಿದ್ದೀನಿ ಎಂದವಳ ಮಾತು ಪೂರ್ತಿಯಾದಾಗ ಶ್ರೀಧರ್ ಗಂಟಲು ಉಬ್ಬಿ ಬಂತು. ಆತನಿಗೆ ಅವಳ ಕಷ್ಟ ಕೇಳಿ ಕಣ್ಣು ಒದ್ದೆಯಾಗಿತ್ತು. ಮತ್ತೇನೋ ಆತ ಹೇಳೋ ಮುನ್ನವೇ ಆ ರೂಮ್ ಬಾಗಿಲು ತೆರೆದುಕೊಳ್ತು. ರಾಜು ಹೊರ ಬಂದಿದ್ದ. ಇಬ್ರೂ ಗಾಬರಿ ಆದ್ರು. ಇತ್ತ ಸಿರಿ ಸ್ನಾನ ಮುಗಿಸುವ ಹೊತ್ತಿಗೆ ಅವಳಿಗೆ ಹೊಸ ಸೀರೆ ತರಿಸಿದ್ದಲ್ದೆ ತಿಂಡಿ ಕೂಡ ತರಿಸಿದ್ದ ವಿರಾಜ್. ಅವಳು ಹಳೆ ಸೀರೆ ಉಡುವ ಮುನ್ನವೇ, ಬಂಗಾರಿ ಬಾಗ್ಲು ತೆಗಿ, ಆ ಸೀರೆ ಹಾಕೋಬೇಡ ತಗೋ, ಹೊಸ ಸೀರೆ ತರಿಸಿದ್ದೀನಿ ಎಂದ. ಬಾಗ್ಲು ಕೊಂಚ ತೆರೆದು ಕೊಡಿ ಎಂದು ಕೈ ಚಾಚಿದ್ಲು. ಕೊಡೋಕೆ ಮನ್ಸಿಲ್ಲ ಬಂಗಾರಿ, ಬಂದು ನಾನೇ ಡೆಲಿವರಿ ಮಾಡ್ಲಾ ಎಂದ ಪೋಲಿಯಂತೆ ಒಳಬರುವಂತೆ. ಪ್ಲೀಸ್ ವಿರಾಜ್ ಸರ್, ಈಗ ಬಿಟ್ಬಿಡಿ, ನನ್ನ ಸೀರೆ ಕೊಡಿ ಎಂದಳು. ಯೋಚನೆ ಮಾಡು ಬಂಗಾರಿ, ನಿನ್ನ ಲಂಕಾಧಿಪತಿ ಸೀರೆ ಉಡಿಸ್ತಾನೆ ಎಂದ. ಬೇಡ ವಿರಾಜ್ ಸರ್, ಪ್ಲೀಸ್ ಕೊಡಿ ಎಂದಳು. ಅಳ್ಬೇಡ ತಗೊಳ್ಳೆ, ಈಗ ನೀನು ಉಟ್ಕೋ, ರಾತ್ರಿಗೆ ನಾನು ತೆಗಿಯೋಕೆ ಹೆಲ್ಪ್ ಮಾಡ್ತೀನಿ ಎಂದು ತುಂಟ ಮಾತಾಡಿದ. ನಾಚುತ್ತಾ ಬಾಗ್ಲಾಕೊಂಡ್ಳು. ಹದಿನೈದು ನಿಮಿಷಕ್ಕೆ ಸೀರೆ ಉಟ್ಟಿ ಹೊರಬಂದ್ಲು. ಆಗ ವಿರಾಜ್ ಯಾರ ಜೊತೆಗೋ ಮಾತಾಡ್ತಿದ್ದ ಫೋನ್ನಲ್ಲಿ. ಅವನನ್ನ ನೋಡ್ತಾ ಸ್ನಾನ ಮಾಡ್ಕೊಳ್ಳಿ, ತಿಂಡಿ ಮಾಡೋಣ ಎಂದಳು ಸನ್ನೆಯಲ್ಲಿ. ಓಕೆ ಹರಿ, ನನಗೆ ಬಾನು ಕೂಡ ಡೀಟೇಲ್ಸ್ ಕಳಿಸ್ತಾಳೆ, ಆಮೇಲೆ ಕಂಪೇರ್ ಮಾಡ್ತೇನೆ, thanks for your help ಎಂದು ಕಾಲ್ ಕಟ್ ಮಾಡಿದವನು ಅವಳನ್ನು ಅಪ್ಪಲು ಬಂದರೆ ತಕ್ಷಣ ತಪ್ಪಿಸಿಕೊಂಡವಳು ಸ್ನಾನ ಮಾಡಿ ಬನ್ನಿ ಸರ್ ಎಂದಳು. ಓಕೆ ಬಂಗಾರಿ ಎಂದು ಮೊಬೈಲ್ನಲ್ಲಿ ಏನೋ ನೋಡಿ ಅಲ್ಲೇ ಇಟ್ಟು ಹೋದ. ಆತನ ಮೊಬೈಲ್ ಇನ್ನೂ ಲಾಕ್ ಆಗದೇ ಇರೋದು ಅವಳ ಗಮನಕ್ಕೆ ಬಂತು. ಯಾಕೋ ಅವತ್ತು ಬಂದ ಮೆಸೇಜ್ ಏನು ಅಂತ ನೋಡುವ ಮನಸ್ಸಾಯಿತು ಅವಳಿಗೆ. ಯಾಕೋ ಅವಳ ಕೈ ಮೊಬೈಲ್ ನೋಡಲು ಮುಂದಾಯಿತು. ಧೈರ್ಯ ಮಾಡಿ ಮೊಬೈಲ್ ಎತ್ಕೊಂಡು ವಾಟ್ಸಪ್ ತೆರೆದ್ಲು. ತಕ್ಷಣ ಹರೀಶ್ ಮೆಸೇಜ್ ಇತ್ತು. ಯಾವುದೋ ಫೋಟೋ ಕಳಿಸಿದ್ದ. ಯಾರೆಂದು ನೋಡೋ ಮನಸ್ಸಾಯಿತು ಅವಳಿಗೆ. ಆಗ ತೆರೆದು ನೋಡಲು ಕಣ್ಣಿಗೆ ಕಂಡಿದ್ದು ಮಾತ್ರ ಒಬ್ಬ ಹೆಂಗಸಿನ ಫೋಟೋ. ಅದನ್ನು ನೋಡ್ದವಳ ಕಣ್ಣು ಖುಷಿ ಹಾಗೂ ಅನುಮಾನದಿಂದ ಕೂಡಿತು. ಯಾಕಂದ್ರೆ ಅದು ಬೇರೆ ಯಾರೂ ಅಲ್ಲ, ಸಿರಿಯ ತಾಯಿಯ ಫೋಟೋ. ನೀವೇನು ಮಾಡ್ತಾ ಇದ್ದೀರಾ ಎಂದು ರಾಜು ಕೇಳಿದಾಗ ಅಕ್ಷತಾ ಹಾಗೆ ತಬ್ಬಿಬ್ಬಾದ್ರೆ ವಾಕಿಂಗ್ ಅಷ್ಟೇ ಎಂದ ಶ್ರೀಧರ್. ವಾಕಿಂಗ್ ಈಚೆ ಮಾಡಿ, ಇಲ್ಲೆಲ್ಲ ಬರಬಾರ್ದು ನೀವು ಎಂದು ಅವರನ್ನ ಕಳುಹಿಸಿ ಬಾಗಿಲಾಕಿಕೊಂಡವನು, ಅಮ್ಮ ಶ್ರೀಧರ್ ಹಾಗೂ ಅಕ್ಷತಾ ಹುಡುಗಿ ಏನೋ ಪ್ಲಾನ್ ಮಾಡಿ ಬಂದಿದ್ದಾರೆ ಅನ್ಸುತ್ತೆ, ಅವ್ರು ಮೊನ್ನೆ ರಾತ್ರಿ ಈ ಕಡೆ ಬಂದಿದ್ರು ಎಂದ ರಾಜು. ಆ ಮಾತಿಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ಇರ್ಲಿ ಬಿಡು ರಾಜು ಎಂದು ಹೊಟ್ಟೆ ಹಿಡಿದುಕೊಳ್ಳೋ ಆ ಹೆಂಗಸು, ಯಾಕೋ ಸಂಕಟ ಆಗ್ತಿದೆ ರಾಜು, ನಿನ್ನೆಯಿಂದ ನೆಮ್ಮದಿನೇ ಇಲ್ಲ ಎಂದಳು. ಅಮ್ಮ, ಸಾಮಾನ್ಯವಾಗಿ ಹೊಟ್ಟೆಯಲ್ಲಿ ಸಂಕಟ ಶುರುವಾಗೋದು ನಮ್ಮವರಿಗೆ ಏನಾದರೂ ಆಗುತ್ತೆ ಅನ್ನೋದಾದರೆ, ಆದರೆ ನಿಮಗೆ ಅಂತ ಯಾರೂ ಇಲ್ವಲ್ಲಮ್ಮ ಎಂದ. ಅವನಿಗೆ ಸತ್ಯ ಗೊತ್ತಿಲ್ವಲ್ಲ ಅದಕ್ಕೆ. ಆ ಕ್ಷಣ ಅವಳ ಮುಖ ಭಯದಲ್ಲಿ ಬೆವರಿ, ಅಂದರೆ ನನ್ನ ಮಗನಿಗೆ ನನ್ನ ಮಗನಿಗೇನಾದರೂ ಆಗತ್ತಾ ಎಂದು ಹೆದರಿಕೊಂಡ್ಳು. ಮಗಾನ ಎಂದು ರಾಜು ಕೂಡ ತಬ್ಬಿಬ್ಬಾದ. ರಾಜು, ಹೋಗಿ ದೇವ್ರ ಪೂಜೆಗೆ ತಯಾರಿ ಮಾಡು ಬೇಗ ಎಂದಳು. ಸರಿ ಎಂದು ಹೋದ. ತಕ್ಷಣ ಗೋಡೆಯ ಮೇಲಿದ್ದ ರಾಯರ ಫೋಟೋಗೆ ನಮಸ್ಕರಿಸಿ, ತಂದೆ ನೀನೇ ಕಾಪಾಡಬೇಕು ನನ್ನ ಮಗನನ್ನ ಎಂದ್ಕೊಂಡ್ರು ಆ ಹೆಂಗಸು. ಮುಂದೆ ಹೇಗಿತ್ತು ಎಪಿಸೋಡ್ ಅಂತ ತಪ್ಪದೆ ಹೇಳಿ ಹೋಗಿ ಬೇಗ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ಸುತ್ತೆ ಗೆಸ್ ಮಾಡಿ, ಪ್ರೋಮೋ ನೋಡಿ ಮುಂದಿನ ಸಂಚಿಕೆಯಲ್ಲಿ. ನಾನು ಹೋಗಿ ಟವೆಲ್ ತರ್ತೀನಿ ಸರ್ ಎಂದು ಹೋಗಿ ಟವೆಲ್ ತಂದು ಅವನ ತಲೆ ಒರೆಸುತ್ತಿದ್ದವಳ ನಡುವಿನ ಮೇಲೆ ಕೈಯಾಡಿಸಿದ. ಸುಮ್ಮನೆ ಕೂತ್ಕೊಳ್ಳಿ ವಿರಾಜ್ ಸರ್ ಎಂದವಳು ಒರೆಸಲು ಮುಂದುವರಿಸಿದಾಗ ಅವಳ ನಡುವಿನ ಮೇಲೆ ತುಟಿಯೊತ್ತಿದ. ಅವಳ ಕೈಯಿಂದ ಟವೆಲ್ ನೆಲ ಸೇರಿತು. ಎಲ್ಲ ಕಡೆ ಹುಡುಕ್ತೆ ಅಜ್ಜಿ, ವಿರಾಜ್ ಸರ್ ಎಲ್ಲೂ ಕಾಣಿಸ್ತಿಲ್ಲ ಎಂದಳು ಅಳುತ್ತಾ ಸಿರಿ. ಏನು ರಾಜ ಕಾಣಿಸ್ತಿಲ್ವಾ ಎಂದು ಅಜ್ಜಿ ಜೋರಾಗಿ ಹೇಳಿದ ಮಾತು ಕೇಳಿದ್ದೇ ಗಿರಿಜಾ ಕೈಯಲ್ಲಿದ್ದ ಕಾಫಿ ಕಪ್ಪು ಅವಳ ಕೈ ಜಾರಿಸಿತ್ತು. ಹಾಗಾದರೆ ಏನು ನಡೆಯುತ್ತೆ ಮುಂದಿನ ಸಂಚಿಕೆಯಲ್ಲಿ, ನಿಮ್ಗೇನು ಅನಿಸುತ್ತೆ ಅಂತ ತಪ್ಪದೇ ಅಭಿಪ್ರಾಯ ತಿಳಿಸಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.